ಕೆಸರು ಗದ್ದೆಯಾದ ಸತ್ತಿ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆ, ಇದಕ್ಕೆ ಸಂಬಂಧಪಟ್ಟಂತೆ ಒಂದು breakingnews update ಆಗ್ತಾ ಇದೆ. ಈ ರಸ್ತೆಯಿಂದ ಬಹಳಷ್ಟು ಜನರಿಗೆ ತೊಂದರೆ ಆಗ್ತಾ ಇದೆ. ಕೆಸರು ಗದ್ದೆಯಾದ ಸತ್ತಿ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆ ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಸತ್ತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮ ಇದು. ಈ ಗ್ರಾಮದಲ್ಲಿ ಬಹಳಷ್ಟು ತೊಂದರೆಗಳಿದೆ. ಮಳೆಯಿಂದಾಗಿ ಸುಮಾರು 1.5 ಕಿಲೋಮೀಟರ್ ಸಂಪೂರ್ಣವಾಗಿ ರಸ್ತೆ ಹಾಳಾಗಿದೆ. ರಸ್ತೆ ಹಾಳಾದ ಹಿನ್ನೆಲೆ ಗ್ರಾಮಸ್ಥರು ಮತ್ತು ಶಾಲಾ ಮಕ್ಕಳಿಗೆ ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ದಿನನಿತ್ಯ ನಮಗೆ ಶಾಲಾ ಕಾಲೇಜಿಗೆ ಹೋಗಲು ಸಮಸ್ಯೆ ಆಗ್ತಿದೆ, ದಯಮಾಡಿ ರಸ್ತೆಯನ್ನ ಸರಿ ಮಾಡಿಕೊಡಿ ಅಂತ ಶಾಲಾ ಮಕ್ಕಳು ಬೇಡ್ಕೊಂಡಿದ್ದಾರೆ, ಒತ್ತಾಯವನ್ನು ಮಾಡುವಂಥದ್ದು. ಸತ್ತಿ ಗ್ರಾಮ ಪಂಚಾಯತಿಗೆ ಹಲವು ಬಾರಿ ಮನವಿ ಸಲ್ಲಿಸಿದ್ರು ಕೂಡ ಯಾವುದೇ ಪ್ರಯೋಜನ ಆಗಿಲ್ಲ. ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳ ವಿರುದ್ಧ ಸ್ಥಳೀಯರು ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಶೀಘ್ರವೇ ರಸ್ತೆಯನ್ನ ಅಭಿವೃದ್ಧಿ ಮಾಡುವಂತೆ ಗ್ರಾಮಸ್ಥರು ಮನವಿಯನ್ನು ಕೂಡ ಮಾಡಿಕೊಂಡಿದ್ದಾರೆ. ದಿನನಿತ್ಯ ಶಾಲಾ ಕಾಲೇಜಿಗೆ ಹೋಗಲು ಜನರಿಗೆ ಪರದಾಡುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ದೃಶ್ಯದಲ್ಲಿ ನಾವು ನೋಡ್ತಾ ಇದೀವಿ, ಅದು ರಸ್ತೆನ ಕೆಸರು ಗದ್ದೆನ ಗೊತ್ತಾಗ್ತಾ ಇಲ್ಲ, ಅಷ್ಟರ ಮಟ್ಟಿಗಿದೆ ಆ ರಸ್ತೆ. ಈ ರಸ್ತೆಯಲ್ಲಿ ಹೇಗೆ ಓಡಾಡೋದು? ದಿನನಿತ್ಯ ಓಡಾಡುವಂತ ಶಾಲಾ ಮಕ್ಕಳಿಗಂತೂ ಬಹಳಷ್ಟು ತೊಂದರೆ ಆಗ್ತಾ ಇರುವಂತಹ ರಸ್ತೆ ಇದು. ಇದ್ರಿಂದ ಮಕ್ಕಳು ಓಡಾಡ್ಲಿಕ್ಕೂ ಆಗ್ತಾ ಇಲ್ಲ, ಬಹಳಷ್ಟು ತೊಂದರೆ ಆಗ್ತಾ ಇದೆ. ದಿನನಿತ್ಯ ಮಕ್ಕಳ ಜೊತೆಗೆ ವಯಸ್ಸಾದವರು ಕೂಡ ರಸ್ತೆಯಲ್ಲಿ ಓಡಾಡುವಂತಹ ಸಂದರ್ಭ ಇರೋದ್ರಿಂದ ಹೇಗೆ ಓಡಾಡ್ತಾರೆ? ಏನಾದ್ರೂ ಕಾಲ್ಜಾರಿ ಬಿದ್ದು ಏನಾದ್ರೂ ಅನಾಹುತ ಆದ್ರೆ ಯಾರ್ ಜವಾಬ್ದಾರಿ? ಜೊತೆಗೆ ಮಕ್ಕಳು ಶಾಲೆಗೆ ಹೋಗ್ತಾ ಇರ್ತಾರೆ, ಈ ರೀತಿ ನೀರ್ ತುಂಬಿದೆ, ಆ ಗಲೀಜ್ ನೀರು ಮಕ್ಕಳ ಬಟ್ಟೆಗೆ ಹಾರುವಂತದ್ದು, ಇದ್ರ ಮಧ್ಯದಲ್ಲಿ ಹೋಗೋದ್ರಿಂದ ಅವರಿಗೆ ಸಾಂಕ್ರಾಮಿಕ ರೋಗಗಳು ಹರಡುವಂತಹ ಭೀತಿ ಕೂಡ ಇದೆ. ಎಲ್ಲಾ ರೀತಿಯ ಸಮಸ್ಯೆಗಳು ಕೂಡ ಇಲ್ಲಿ ಉದ್ಭವ ಆಗಿರುವಂತದ್ದು. ಇದನ್ನ ಅಧಿಕಾರಿಗಳ ಗಮನಕ್ಕೆ ತಗೊಂಡ್ ಬಂದ್ರು ಕೂಡ ಯಾವುದೇ ಪ್ರಯೋಜನ ಆಗ್ತಾ ಇಲ್ಲ, ಯಾರು ತಲೆ ಕೆಡಿಸ್ಕೊಳ್ತಾ ಇಲ್ಲ. ಅಷ್ಟು ಬೇಜವಾಬ್ದಾರಿತನ ವರ್ತನೆಯನ್ನ ತೋರ್ತಾ ಇದ್ದಾರೆ. ಇದು ಸತ್ತಿ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವಂತಹ ರಸ್ತೆ. ಈ ರಸ್ತೆ ಹಿಂಗಾಗಿರುವಂತದ್ದು. ಮುಡಸಿ ತೋಟದಿಂದ ಸತ್ತಿ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆಯಲ್ಲಿ ಮಕ್ಕಳು ಹೇಗ್ ನಡ್ಕೊಂಡ್ ಬರ್ತಾ ಇದ್ದಾರೆ ನೋಡಿ. ಈ ರೀತಿ ಮಕ್ಕಳು ಆ ಕೆಸರು ಗದ್ದೆಲಿ ಬಂದ್ರೆ ರೋಗಗಳು ಬರ್ದೆ ಇನ್ನೇನ್ ಬರ್ತಾರೆ? ಅಲ್ಲಿ ನೋಡಿ, ಒಬ್ರು ತಾತ ಪಾಪ ಅವ್ರ ಮಗುವನ್ನ ಬೆನ್ಮೇಲ್ ಕೂರಿಸ್ಕೊಂಡ್ ಕರ್ಕೊಂಡ್ ಬರ್ತಾ ಇದ್ದಾರೆ. ಹೇಗ್ ಓಡಾಡ್ಲಿಕ್ಕಾಗತ್ತೆ? ಯಾಕೆ ಅಧಿಕಾರಿಗಳ ಕಣ್ಣಿಗೆ ಇದು ಕಾಣಿಸ್ತಾ ಇಲ್ವಾ? ಇಲ್ಲ ಕಾಣಿಸಿದ್ರು ಸೈಲೆಂಟ್ ಆಗಿದ್ದಾರಾ ಗೊತ್ತಾಗ್ತಿಲ್ಲ. ಒಟ್ನಲ್ಲಿ ಅಲ್ಲಿನ ಗ್ರಾಮಸ್ಥರೆಲ್ಲರೂ ಕೂಡ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಆದಷ್ಟು ಬೇಗ ನಮ್ಗೆ ರಸ್ತೆ ಮಾಡ್ಕೊಡಿ ಅಂತ ಒತ್ತಾಯ ಮಾಡ್ತಿದ್ದಾರೆ.
ಇನ್ನು ಈ ಸಂಬಂಧ ಮತ್ತಷ್ಟು ಮಾಹಿತಿಯನ್ನ ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ ಶಶಿಕಾಂತ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಶಶಿಕಾಂತ್, ಈಗ ಸತ್ತಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂತ ಈ ರಸ್ತೆ ಏನಿದೆ ಸಂಪೂರ್ಣವಾಗಿ ಹಾಳಾಗಿದೆ. ಮಕ್ಕಳಿಗೆ, ವಯಸ್ಸಾದವರಿಗೆ ಬಹಳಷ್ಟು ತೊಂದರೆ ಆಗ್ತಿದೆ ರಸ್ತೆಯಲ್ಲಿ ಓಡಾಡ್ಲಿಕ್ಕೆ. ಯಾಕೆ ಅಧಿಕಾರಿಗಳು ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ವಾ?
ನೋಡು ರಚನಾ, ಮಳೆಯಿಂದಾಗಿ ಸುಮಾರು 1.5 ಕಿಲೋಮೀಟರ್ ರಸ್ತೆ ಸಂಪೂರ್ಣವಾಗಿ ಹಾಳಾಗಿದ್ದು ಎಲ್ಲ ಮಕ್ಕಳು ಸಾರ್ವಜನಿಕರು ಪರದಾಡುವಂತಾಗಿದೆ. ನಮಗೆ ಶಾಲೆಗೆ ಹೋಗಲು ಸಮಸ್ಯೆಯಾಗುತ್ತಿದೆ, ದಯವಿಟ್ಟು ರಸ್ತೆ ಮಾಡಿಕೊಡಿ ಎಂದು ಶಾಲಾ ಮಕ್ಕಳು ಪರಿಪರಿಯಾಗಿ ಬೇಡಿಕೊಂಡ್ರು. ಇಲ್ಲಿಯವರೆಗೂ ಯಾವುದೇ ರೀತಿಯ ಗ್ರಾಮ ಪಂಚಾಯತಿಯವರಾಗಲಿ ಅಲ್ಲಿಯ ಸ್ಥಳೀಯ ಜನಪ್ರತಿನಿಧಿಗಳಾಗಲಿ ಯಾವುದೇ ರೀತಿಯ ಕೆಲಸ ಮಾಡಕ್ಕೆ ಮುಂದಾಗದೇ ಇರೋದ್ರಿಂದಾಗಿ ಗ್ರಾಮಸ್ಥರು ನಮ್ಮ ಮಾಧ್ಯಮದ ಮುಂದೆ ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಸತ್ತಿ ಗ್ರಾಮದ ಪಂಚಾಯತಿ ವ್ಯಾಪ್ತಿಯಲ್ಲಿ ಮುಳಸಿ ತೋಟದಿಂದ ಸತ್ತಿ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆ ಕೆಸರು ಗದ್ದೆಯಾಗಿದ್ದು, ಮಳೆ ಬಂದ್ರೆ ಸಾಕು ಮೊಳಕಾಲು ಎತ್ತರಿನ ಕೆಸರಿನಲ್ಲಿ ಸಾಗುವ ಅನಿವಾರ್ಯತೆ ಎದುರಾಗಿದೆ. ಸತ್ತಿ ಗ್ರಾಮ ಪಂಚಾಯತಿ ಸ್ಥಳೀಯರು ಹಲವು ಬಾರಿ ಮನವಿ ಸಲ್ಲಿಸಿದರೂ ಕ್ಯಾರೆ ಅನ್ನದ ಅಭಿವೃದ್ಧಿ ಅಧಿಕಾರಿಗಳ ವಿರುದ್ಧ ಸ್ಥಳೀಯರು ಆಕ್ರೋಶ ಹೊರಹಾಕಿದ್ದಾರೆ. ಶೀಘ್ರವೇ ರಸ್ತೆ ಅಭಿವೃದ್ಧಿ ಮಾಡುವಂತೆ ಮನವಿ ಮಾಡಿದ್ದಾರೆ. ಅದು ಅಲ್ಲದೆ ಸಾಕಷ್ಟು ಬಾರಿ ಅಲ್ಲಿ ಕರ್ಕೊಂಡು ಹೋಗಿ ಎಲ್ಲಾ ಅಭಿವೃದ್ಧಿ ಅಧಿಕಾರಿಗಳಿಗೆ ಮನವಿ ಮಾಡಿಕೊಂಡು ಅಲ್ಲಿ ಖುದ್ದಾಗಿ ಆ ರಸ್ತೆಯನ್ನು ತೋರಿಸಿದ್ರು. ಇಲ್ಲಿಯವರೆಗೂ ಒಂದು ರಸ್ತೆ ಮಾಡಿ ಆ ಪರ್ಯಾಯ ವ್ಯವಸ್ಥೆಯನ್ನು ಕಲ್ಪಿಸಿಕೊಡುವಲ್ಲಿ ಒಂದು ವಿಫಲ ಆಗಿದ್ದಾರೆ ಅಂತಾನೆ ಹೇಳ್ಬೋದು ರಚನಾ ಇಲ್ಲಿ.
ಓಕೆ, ಈಗ ಇದಕ್ಕೆ ಸಂಬಂಧಪಟ್ಟಂತ ಗ್ರಾಮಸ್ಥರು ಏನ್ ಹೇಳ್ತಾ ಇದ್ದಾರೆ?
ನಾವು ಹಲವು ಬಾರಿ ಸರ್ ಮನವಿ ಮಾಡಿಕೊಂಡಿದ್ರು, ಯಾವುದೇ ರೀತಿಯ ನಮಗೆ ಪ್ರಯೋಜನ ಆಗಿಲ್ಲ. ಹಾಗಾಗಿ ನಾವು ನಿಮ್ಮ ಮುಖಾಂತರ ನಾವು ಒಂದು ಅಧಿಕಾರಿಗಳಿಗೆ ಮನವಿ ಮಾಡ್ಕೋತೀವಿ. ಮೇಲಧಿಕಾರಿಗಳು ಇದನ್ನ ಮನಗಂಡು ನಮಗೆ ಒಂದು ಪರ್ಯಾಯ ವ್ಯವಸ್ಥೆ ಮಾಡಿ ಇಲ್ಲಿ ರಸ್ತೆಯ ಒಂದು ಇದು ಕಲ್ಲಿನ ಒಂದು ಗರ್ಸ ಉಗಿದು ಒಂದು ಮುರುಮು ಉಗಿಯುವಂತ ಕೆಲಸ ಮಾಡಿ ನಮಗೊಂದು ಒಳ್ಳೆ ರಸ್ತೆ ಮಾಡಿ ಕೊಟ್ರೆ ನಮ್ಮ ಮಕ್ಕಳನ್ನ ಹೆಗಲ ಮೇಲೆ ಹೊತ್ಕೊಂಡು ಸ್ಕೂಲಿಗೆ ಹೋಗೋದು ತಪ್ಪುತ್ತೆ, ಮತ್ತೆ ನಮಗೂ ವಯೋವೃದ್ಧರಿಗೆ ಅಡ್ಡಾಡಕ್ಕೆ ಒಂದು ಅನುಕೂಲ ಆಗುತ್ತೆ. ಹಾಗಾಗಿ ಇದೊಂದು ಆದಷ್ಟು ಬೇಗ ನಿಮ್ಮ ಮಾಧ್ಯಮ ಮುಖಾಂತರ ಇದೊಂದು ಆದ್ರೆ ನಮಗೆ ಒಳ್ಳೆಯದಾಗುತ್ತೆ ಅಂತ ಹೇಳಿ ಒಂದು ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು ರಚನಾ ಇಲ್ಲಿ.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ ಶಶಿಕಾಂತ್. ಏನೋ ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನಲ್ಲಿರುವಂತಹ ಸತ್ತಿ ಗ್ರಾಮ ಏನಿದೆ, ಈ ಗ್ರಾಮದ ರಸ್ತೆ ಬಹಳಷ್ಟು ಹಾಳಾಗಿದೆ. ಅಲ್ಲಿನ ಗ್ರಾಮಸ್ಥರು ಕೂಡ ದಿನನಿತ್ಯ ರಸ್ತೆ ಸರಿಪಡಿಸ್ಕೊಳ್ಳಿ ಅಂತ ಗ್ರಾಮಸ್ಥರ ಜೊತೆಗೆ ಆ ಶಾಲಾ ಮಕ್ಕಳು ಬೇಡ್ಕೊಳ್ತಾ ಇದ್ದಾರೆ, ಕೇಳ್ಕೊಳ್ತಾ ಇದ್ದಾರೆ, ನಮ್ಗೆ ದಿನನಿತ್ಯ ಓಡಾಡ್ಲಿಕ್ಕೆ ತೊಂದರೆ ಆಗ್ತಿದೆ, ದಯಮಾಡಿ ರಸ್ತೆ ಸರಿಪಡಿಸ್ಕೊಡಿ ಅಂತ. ಆದ್ರೂ ಕೂಡ ಈ ಅಧಿಕಾರಿಗಳು ಕಣ್ಣಿದ್ದು ಕುರುಡರಾಗಿದ್ದಾರಾ, ಕಿವಿದ್ದು ಕೇಳಿಸ್ತಾ ಅಲ್ವಾ ಗೊತ್ತಿಲ್ಲ. ಆದಷ್ಟು ಬೇಗ ಅಧಿಕಾರಿಗಳು ಎಚ್ಚೆತ್ಕೊಂಡು ಈ ರಸ್ತೆಯನ್ನ ಸರಿಪಡಿಸ್ಕೊಳ್ಳಿ ಅಂತ ಅಲ್ಲಿನ ಗ್ರಾಮಸ್ಥರೆಲ್ಲರೂ ಒತ್ತಾಯ ಮಾಡ್ತಿದ್ದಾರೆ.
ರೀ ಹಾದಿಲ್ರಿ, ಮಳಿ ಆಗಂತ ಫುಲ್ ರಾಡಿ ಆಕತ್ರಿ. ಅದಕ್ಕೆ ನಮಗೊಂದು ಹಾದಿ ಮಾಡಿ ಕೊಡ್ಬೇಕ್ರಿ.
ದಿನ ಒಟ್ಟು ರಾಡ್ಯಾಗ.
ದಿನ ಒಟ್ಟು ರಾಡ್ಯಾಗ ಹೋಗ್ತೀವ್ರಿ. ಸಾಲಿಗೆ ಒಂದ್ ಲೇಟ್ ಆಕತ್ರಿ, ಸಾಲಿಗೆ ಹೋಗಲ್ರಿ. ಅದಕ್ಕೆ ಹಾದಿ ಮಾಡಿ ಕೊಡ್ಬೇಕಂತ.
ನೋಡ್ರಿ, ನಮ್ಗೆ ಹುಡುಗರು ದಿನ ಸಾಲಿ ಹೋಗೋದ ಬರ್ದ 1.5 ಕಿಲೋಮೀಟರ್ ರೋಡ್ ಯಾರೋ ಗೌರ್ಮೆಂಟ್ದವ್ರು, ಪಂಚಾಯತಿ ಅವ್ರು ಮಾಡುವಾರ, MLಗಳು ಮಾಡುವಾರ. ದಿನ ಸಾಕೈತ್ರಿ. ರಾಡ್ಯಾಗ ಹೋಗಿ ಮಕ್ಳನ್ನ ಸಾಲಿ ಕಳ್ಸೋದು ನಮ್ಗೆ ಬೇಡ. ಈ ನಮ್ಗೆ ತ್ರಾಸ ಐತಿ. ಯಾರು ದಾರ ಮಾಡೋರು? ನಮ್ಗೆ ಹೆಂಗೆ ಆಗೋದ್ರೈತಿ? ರಸ್ತೆ ಮಾಡಿಕೊಡ್ರಿ ನಮಗೆ ಗೌರ್ಮೆಂಟ್ ಸಲಹೆಯಿಂದ. 1.5 ಕಿಲೋಮೀಟರ್ ಆಗೈತ್ರಿ.
1.5 ಕಿಲೋಮೀಟರ್ ಮಕ್ಳು ದಿನ ರಸ್ತೆ ರಾಡ್ಯಾಗ.
ದಿನ 1.5 ಕಿಲೋಮೀಟರ್ ರಾಡ್ಯಾಗ ಹೋಗುದ ಬರ್ದ ಹೋಗುದ ಬರ್ದ ಹಿಂಗಾಗಿ ಸಾಲಿ ಕಸು ಆಗೋತ್ರಿ. ಒಳಗೆ ಹುಡುಗರು ಹೋಗೋಲ್ಲು. ನೀವು MLಗಳು ಶಾಸಕರು ಅವ್ರು ಮಾಡೋರು, ಮುಂದೆ ಮಹೇಶ್ ಕುಮಟಳ್ಳಿ ಅವ್ರು ಮಾಡಿ ಬಿಟ್ಟು ಹೋದ್ರು ಹಿಂದ.
ಇದ್ರ ಸಂಬಂಧ ಗಾಡಿ ಅನುಕೂಲ.
<laughs>